ನಮಸ್ಕಾರ ಸ್ನೇಹಿತರೆ, ಬಿ ಬಿ ಎಸ್ ಎಂ ಅಕಾಡೆಮಿಗೆ ನಿಮಗೆಲ್ಲ ಸ್ವಾಗತ. I am Veerabhadraiah Demaiah. ವಿಜ್ಞಾನ ಪಾಠ, ಕಲೆ ಮತ್ತು ವಿಜ್ಞಾನ ಶಾಲೆ ಗೋಪನಹಳ್ಳಿ, ಗ್ರಾಮೀಣ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮ, ಗೋಪನಹಳ್ಳಿ ನೌಕರರ ಸಂಘದ ಪರವಾಗಿ Veerabhadraiah Demaiah. ಸ್ನೇಹಿತರೆ, ಸಸ್ಯಶಾಸ್ತ್ರ ಅಥವಾ ಫೈಟಾಲಜಿ ಎಂದು ಕರೆಯಲ್ಪಡುವ ಜೀವಶಾಸ್ತ್ರ, ಸಸ್ಯವಿಜ್ಞಾನಿ ಅಥವಾ ಫೈಟಾಲಜಿಸ್ಟ್ ಪರಿಣಿತಿ ಹೊಂದಿರುವ ವಿಜ್ಞಾನಿ. ಸ್ನೇಹಿತರೆ, ಸಸ್ಯಶಾಸ್ತ್ರವು ಸಸ್ಯಗಳನ್ನು ಅವುಗಳ ಭಾಗಗಳನ್ನು ತಿಳ್ಕೊಳ್ತಕ್ಕಂಥ ವಿಶೇಷವಾದ ಸಸ್ಯ ವಿಜ್ಞಾನ ಅಥವಾ ಸಸ್ಯಶಾಸ್ತ್ರ. ಸಸ್ಯಗಳ ಸಾಮ್ರಾಜ್ಯ ಎರಡು ಭಾಗಗಳನ್ನು ಮಾಡಿದ್ದೀವಿ. ಕ್ರಿಪ್ಟೋಗ್ರಾಮ್ಸ್ ಬೀಜರಹಿತ ಸಸ್ಯಗಳು, ಫೆನರೋಗಾಮ್ಸ್ ಬೀಜ ಸಹಿತ ಸಸ್ಯಗಳು. ಈ ಒಂದು ಕ್ರಿಪ್ಟೋಗ್ರಾಮ್ಸನ್ನು ಮತ್ತೆ ಶೈವಲಗಳು, ಹಾವಸೆಗಳು, ಪುಚ್ಛಗು ಸಸ್ಯಗಳು ಮತ್ತು ಶೈವಲಗಳನ್ನು Algae ಮತ್ತು ಶಿಲೀಂಧ್ರಗಳು. ಇನ್ನು ಫೆನರೋಗಾಮ್ಸ್ಗೆ ಬಂದರೆ, ಬೀಜ ಸಹಿತ ಸಸ್ಯಗಳಿಗೆ ಬಂದರೆ ಅನಾವೃತ ಬೀಜ ಸಸ್ಯಗಳು, ಆವೃತ ಬೀಜ ಸಸ್ಯಗಳು. ಅಂದರೆ ಅನಾವೃತ ಅಂದರೆ ಆವೃತವಲ್ಲದ, ಬೀಜ ಆವೃತವಾಗಿಲ್ಲದ ಸಸ್ಯಗಳು, ಮತ್ತು ಅವುಗಳನ್ನು ನಾವು Cycas ಅಂತಲೂ ಕರಿತೀವಿ. ಇನ್ನು ಬೀಜ ಆವೃತವಾಗಿರುವ ಸಸ್ಯಗಳನ್ನು ಏಕದಳ ಮತ್ತು ದ್ವಿದಳ ಸಸ್ಯಗಳು. ಪ್ರಸ್ತುತ ಕಾಟಿಲೆಡನ್ಗಳ ಸಂಖ್ಯೆ ಸಸ್ಯಜ್ಞ ವಿಜ್ಞಾನಿಗಳು ಬಳಸುವ ಒಂದು ಲಕ್ಷಣ ಆಗಿದೆ. ಹೂ ಬಿಡುವ ಸಸ್ಯಗಳನ್ನು ವರ್ಗೀಕರಿಸಲು ಈಗ ನಾವು ಗಮನಿಸಿದಾಗ ಬೀಜಗಳ ರಚನೆ ಮತ್ತು ಕಾರ್ಯ, ಕಾಟಿಲೆಡನ್ಗಳು ಮತ್ತು ಆಹಾರ ಶೇಖರಣಾ ಅಂಗಗಳು, ಇವನ್ನೆಲ್ಲ ನಾವು ಗಮನಿಸಬೇಕು ಸ್ನೇಹಿತರೆ. ಮೊಳಕೆಯೊಡೆಯುವ ಬೀಜದಿಂದ ಮೊದಲು ಕಾಣಿಸಿಕೊಂಡವು. ಬೀಜವನ್ನು ಹೊಂದಿರುವ ಸಸ್ಯಗಳನ್ನು ಭ್ರೂಣದ ಎಲೆ, ಒಂದು ಅಥವಾ ಹೆಚ್ಚಿನವು ಎಂದು ವ್ಯಾಖ್ಯಾನಿಸಲಾಗಿದೆ. ನೋಡಿ, ಇದು ಭ್ರೂಣ, ಇದು ಭ್ರೂಣ, ಭ್ರೂಣ ಇದರಲ್ಲಿ ಎಲೆ ಇರ್ತಕ್ಕಂಥದ್ದು. ಹೀಗೆ ಇದರ ಒಂದು ಬೆಳವಣಿಗೆ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.